ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈಗ ಶಿರಸಿಯಿಂದ ಬೇರೆ ಪ್ಲೇಸ್ಗೆ ಹೊರಡಬೇಕು. ಈಗ ಬೆಳಿಗ್ಗೆನೇ ಬೇಗ ಎದ್ದು ತಿಂಡಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಈಗ ಇಲ್ಲೇ ತಿಂಡಿ ಪ್ರಿಪೇರ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಮತ್ತು ಮಧ್ಯಾಹ್ನದ ಊಟಕ್ಕೂ ರೆಡಿ ಮಾಡಿಕೊಂಡು ಇಲ್ಲಿಂದ ಹೊರಡಬೇಕು.
ಇವೆಲ್ಲ
ಈಗ ಇಲ್ಲಿ ತಿಂಡಿಗೆ ನೋಡಿ ಮಾಡ್ತಾಯಿದ್ದಾರೆ, ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾಯಿದ್ದಾರೆ.
ರಾತ್ರಿನೂ ಹಂಗೆ
ಈಗ ಉಪ್ಪಿಟ್ಟ ಚಿತ್ರಾನ್ನ?
ಇದು ಉಪ್ಪಿಟ್ಟು ಮಾಡ್ಬಿಟ್ಟು ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ಬೇಕು.
ಈಗ ಕಡಲೆ ಬೇಳೆ ಸಾಸಿವೆ ಹಾಕಿದ್ದೀರಾ?
ಹಾ,
ಸ್ವಲ್ಪ ಉರಿ ಜಾಸ್ತಿ ಮಾಡ್ತೀನಿ.
ಮಾಡಿದ್ನಲ್ಲ, ಕರ್ಬೇವು ಕೊಡ್ತೀರಾ?
ಏನು ಉಪ್ಪಿಟ್ಟ?
ಹಾ,
ಬಿಳಿ ಉಪ್ಪಿಟ್ಟ ಯಾವ ಉಪ್ಪಿಟ್ಟು?
ಬನ್ಸಿ ರವೆ ಉಪ್ಪಿಟ್ಟು.
ಎರಡಾ?
ಹಾ ಹಾ, ಆ ಪಾತ್ರೆಯಲ್ಲಿ ಎರಡು.
ಇಪ್ಪತ್ತು ಒಂದು ಹಾಕ್ಲಾ?
ಇದ್ರದ್ದು ಪ್ಲೇಟ್ ಕೊಟ್ರಪ್ಪ, ಇದ್ರ ಮುಚ್ಚ
ಉಪ್ಪು ಹಾಕಲ್ವಾ?
ತಾಳಿ ಈರುಳ್ಳಿ
ಉಪ್ಪು ಹಾಕು, ಈರುಳ್ಳಿ ಚೆನ್ನಾಗಿ ಬೇಯಿಸ್ತಾ.
ಟೊಮೊಟೊ ಹಾಕಿದ್ರೆ ಉಪ್ಪು ಹಾಕೋದು ಚಂದ ಅಲ್ಲ?
ಅದು ಚಿಕ್ಕದಾಯ್ತಲ್ಲ ಅಕ್ಕ ತಟ
ಮಡ್ಬೇಕಲ್ಲ ಇದ್ರ ಮೇಲೆ.
ತಾಚಿನ.
ಸಾಮಾನು. ಎಲ್ಲಿದಾವ? ಇಲ್ಲ.
ಉಪ್ಪು ಸಪ್ಪೆ ಮಾಡಬೇಡಿ, ಮೀಡಿಯಮ್ ಆಗಿ ಮಾಡಿ, ಜಾಸ್ತಿ ಉಪ್ಪು
ಆಯ್ತು.
ಟೇಸ್ಟ್ ನೋಡ್ಬಿಟ್ಟೆ ಮಾಡಿ.
ಹಾಕ್ಬಿಡಿ. ಹಾಂ, ನೋಡ್ಕೊಂಡು ಗೊತ್ತಾ ಕೊಟ್ಬಿಟ್ಟು.
ಅದು ತೊಳಿಬೇಕಾಯ್ತು, ಪಾತ್ರೆ ತೊಳ್ದಿಲ್ವಾ?
ತೊಳ್ದಿರೋದೆ ಇನ್ನು.
ತೊಳ್ದಿರೋದಾ?
ಟೀ ಟೀ ಮಡಗಿಲ್ವ ರಾತ್ರಿದು?
ರಾತ್ರಿ ಇಷ್ಟ
ಏ ಅದೇನಾಯ್ತಿತ್ತು?
ಇಲ್ಲ, ಅದು ಮಾಮೂಲಿ ಡಿಕಾಕ್ಷನ್
ಹ್ಞೂ
ಹಾಲಿತ್ತ.
ಮಡಗಿದ್ರೆ ಅದು ಇಟ್ಕೋಬೋದಾಗಿತ್ತು.
ಹಾಂ ಹಾಂ
ಹಾಲ್ ಬೆರೆಸ್ದಾಗ ಎಲ್ಲರೂ ಕುಡಿತಾರ ಅಂದ್ರೆ ವೇಸ್ಟ್ ಆಯ್ತು ಅದು.
ಹಾ,
ಅಲ್ಲ ಕಾಕ, ಆ ಟೀ ಮಡಗಿರೋ ಅದನ್ನ ಬಿಸಿ ಮಾಡೋದಿಲ್ಲ ಈಗ.
ಅದ್ನೇ ನಾನು ಅಂದಿದ್ದು, ಡಿಕಾಕ್ಷನ್ಗ ಫುಲ್ಲು ಹಾಲ್
ಹ್ಞೂ ಹ್ಞೂ
ಏ, ಇನ್ನೂ ಒಂದ್ ಸ್ವಲ್ಪ ಇತ್ತು.
ಬೆರೆಸ್ಬಿಟ್ರಲ್ಲ, ಎಲ್ಲಿಟ್ಟಿ ಅಲ್ಲೇ ಮುಗಿಸ್ಬಿಟ್ರು.
ಹ್ಞೂ, ಕರೆಕ್ಟ್. ಹಾಲಿತ್ತು, ಹಾಲಿತ್ತು.
ಹಾಲಿಲ್ವಾ?
ಕಂದ ಆಂಟಿ ಒಂದ್ ಸ್ವಲ್ಪ ಗುಡಿಸ್ಕೊ.
ಬನ್ನಿ ನೋಡಿ, ಇಲ್ಲೆಲ್ಲ ನೋಡಿ ಚೆನ್ನಾಗಿ ತೋರಿಸಿದೆಲ್ಲ ನೋಡಿ. ಇಲ್ಲಿ ಸುತ್ತ ಒಂಥರ ಈ ಒಂಥರ ಗುಡ್ಡ ಇದು ಜಾಗ. ಇಲ್ಲಿ ಎಲ್ಲ ಸುತ್ತ ಬರೀ ಮರ ಗಿಡಗಳು ಎಲ್ಲ ಎಷ್ಟು ಚೆನ್ನಾಗಿ ಹಚ್ಚ ಹಸಿರು ಪ್ರದೇಶ. ಒಂಥರ ಏನೋ ಒಂಥರ ಈ ಥರ ಹೊರಗಡೆ ಬಂದಾಗ ಬೆಳಿಗ್ಗೆ ಎದ್ದ ತಕ್ಷಣ ಈ ಥರ ವಾತಾವರಣ ನೋಡೋಕ್ಕೆ ಒಂಥರ ಖುಷಿ ಆಯ್ತೆ ಅಲ್ವಾ ಆಚಿನ? ನೋಡಲಿ ಎಷ್ಟು ಇನ್ನೂ ಮಂಜು ನೋಡಿ, ಈಗ ಸೂರ್ಯೋದಯ ಆಯ್ತೈತೆ ನೋಡಲಿ. ಸೂರ್ಯ ಲೇಟಾಗಿ ಹುಟ್ಟುತ್ತಾವನೆ, ನಾವೇ ಬೇಗ ಎದ್ಬಿಟ್ಟಿದ್ವಿ.
ಸುಳ್ಳು. ನಾವು ನಾವೆದೊಳೋದು ಲೇಟು, ವ್ಯತ್ಯಾಸ ಆಯ್ತಿದೆ ಹೊರತು ಸೂರ್ಯ ತನ್ನ ಕೆಲಸ ಮಾಡ್ತಾನೇ ಇರ್ತಾನೆ ಯಾವಾಗಲೂ.
ಸೂರ್ಯ ಅಲ್ಲೇ.
ಆಯಿತಾ? ಪ್ರಕೃತಿ ಪ್ರಕೃತಿ ಮುಂದೆ ಮನುಷ್ಯ ಏನೇನೋ ಅಲ್ಲ. ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದೆಲ್ಲ ಅಲ್ವಾ?
ಹ್ಮ್.
ಅದ್ಭುತ. ಈಗ ಇದು ಶಿರಸಿ, ರಾತ್ರಿ ಶಿರಸಿ ಮಾರಿಕಾಂಬ ದೇವಸ್ಥಾನ ನೋಡ್ಕೊಂಡು ಬಂದು ಈಗ ತಿಂಡಿಗೆ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಉಪ್ಪಿಟ್ಟು ಮತ್ತು ರಾತ್ರಿ ಬಾತ್ ಮಾಡ್ಕೊಂಡಿದ್ದು ಉಪ್ಪಿಟ್ಟು ಮತ್ತು ಮಾವಿನಕಾಯಿ ಚಿತ್ರಾನ್ನ ಎಲ್ಲ ರೆಡಿ ಆಗ್ತಾಯಿದೆ. ತಿಂಡಿ ಮಾಡ್ಕೊಂಡು ನೆಕ್ಸ್ಟು ಇನ್ನೊಂದು ಪ್ಲೇಸ್ಗೆ ಹೋಗ್ಬೇಕು. ಅದನ್ನು ನಿಮ್ಗೆ ತೋರಿಸ್ತೀನಿ ಯಾವ ಪ್ಲೇಸು ಅಂತ. ಬನ್ನಿ. ಹೇಗಿದೆ ಕ್ಲೈಮೇಟ್
ಸಖತ್ತಾಗಿದೆ.
ನೋಡಿ. ಸೂರ್ಯ ಈಗ ಉದಯ ಆಗ್ತಾ ಇದ್ದಾರೆ ಸೂರ್ಯ.
ಇವಾಗ ಉದಯ.
ಕಲ್ಲು ಮಣ್ಣು ಎಲ್ಲ ಸರಿ ಇಟ್ಕೊಂಡ್ಬಿಡೋಣ.
ಒಂಚೂರು ಭಾಗ್ಯ ಎಗ್ಗಿಗಿರ್ಬೋದು, ಒಂಚೂರು ಹತ್ತ ಕುತ್ಕೊಳ್ರಿ.
ಅದು ಕುದೀತಲ್ಲ ಅದಕ್ಕೆ.
ಪಟ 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 ಅಂತ
ಬಿಡಿ ಸಣ್ಣದು
ಮಾತು
ಏ
ಹ್ಮ್
ಎಲ್ಲ
ಅದೇ ಮೇನು ನಮ್ಗ, ಬೇರೆದೆಲ್ಲ ಹೆಂಗಾರೋ ನಡೀತ.
ಅದೇ ಮೇನು ತಾನೆ. ನೀರ್ ಮನೆ ಅದು ಎಲ್ಲ ಚೆನ್ನಾಗೈತೆ ಸರ್.
ಒಟ್ಗಿಲ್ದವ್ರು ಬೇಕಾದ್ರೆ ನೆನಕನಾಗಿರ್ಬೋದು. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ,
ಉಪ್ಪಿಟ್ಟು ಉಪ್ಪಿಟ್ಟು
ಉಪ್ಪಿಟ್ಟು ರೆಡಿ.
ನೋಡು.
ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ.
ಅದ್ ಬರೀ ಉಪ್ಪಿಟ್ಟು ಸ್ವೀಟ್ಸ್ ಬರ್ಲಿಲ್ಲ.
ಅವ್ರು ರಾತ್ರಿಯಲ್ಲಿ ಹೇಳ್ತಿದ್ರ ಕೊಡೋರು ಬೆಂಕಿ.
ಏನ ಮಲ್ಬಿಟ್ಟಿದ್ರು ಅವರು.
ಏ ಇಲ್ಲಕ್ಕವ, ಮಲಗ್ಬಿಟ್ಟಿದ್ರು ಅವರು.
ನಾವು ಅಡುಗೆ ಮಾಡಕ್ ಕುಂತ್ಕೊಂಡ್ವಲ್ಲ, ಆಗ್ಲೇ ಹೋಗಿ ಮನೆ ಕಬಿಟ್ರು ಅವರು.
ಅವಾಗ ಎಚ್ಚರ ಆಗಿದ್ರು.
ನಾವು ಕುಂತ ಫಸ್ಟು ಮಾತಾಡಿದ್ರು.
ಅವಾಗ ಮಾತಾಡ್ತಾ ಕೂತಿದ್ರು ಒಂದ್ಸರಿ.
ನಾವು ಯಾವಾಗೆಲ್ಲ ಇಳ್ಸಕ್ ಶುರು ಮಾಡಿದ್ವು,
ಹ್ಮ್ ಹಾ ಹಾ
ಆಗ ಅವ್ರು
ಅವ್ರು ಒಳಕ್ ಹೋಗಿ ಮಲ್ಕೊಬಿಟ್ರು.
ಹಾ ಹಾ ಒಂದ್ ತಟ್ಟೆ
ಏನ್ ಅವ್ರ ಕೆಲ್ಸ ಅವ್ರು
ಇಲ್ಲ
ಎತ್ಕೊಡು ಆ ಕಡೆ
ಮಾಡ್ಕೊತಾರೆ ನಮ್ಗೆ.
ಹೇಳ್ಸೋ ಸುಮ್ಮನೆ ಯಾಕೆ ಪಾಪ ನಮ್ಮಿಂದ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ಟೆ.
ಚಿನ್ನ,
ಬಿಡಿ, ಬೆಳಗ್ಗೆ ಎಲ್ಲ ಒಂದ್ಸಲ ಮಾಡ್ಕೊಂಡು ಒಂದು ಅರ್ಧ ಗಂಟೆ.
ದೊಡ್ಡದು ಕೆಳಗಡೆ ಇರೋದು, ಕೆಳಗಡೆ, ಅದ್ರ ಕೆಳಗಡೆ, ಅದ್ರ ಕೆಳಗಡೆ. ಹಾ ಅದು ಹಾ ಅದು
ಸಾಕು.
ಏನು ಮಾವಿನಕಾಯಿ
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ
ಹಾಕ್ಬಿಡ್ಲಾ ಈರುಳ್ಳಿ ಇದಕ್ಕೆ?
ಕೆಳಕತ್ತ ಮಾವಿನ ಇದು ಇದು ಇಡ್ಬೇಕು ಕೆಳಗಡೆ.
ಚಿತ್ರಾನ್ನ, ಈ ಬಸ್ಲಿ ಬಂದು ಎಲ್ಲಾರು ಚಿತ್ರಾನ್ನ.
ಅಲ್ಲಿ ತೊಟ್ಟಿ ಒಳಗ್ ಹಾಕಿ ಅತ್ತೆ. ಏನಿದ್ದು ನೋಡಿ ಇಲ್ಲಿ ಈ ತೊಟ್ಟಿ ಒಳಗಡೆ
ಮೊದಲನೇ ದಿನ ಒಂದ್ ಒಂದು ಚಿತ್ರ.
ಮೊದಲೇ ದಿನ ಎಲ್ಲ ಚಿತ್ರಾನ್ನ.
ಏನತ್ತೆ ಅದು? ಎರ್ಚ್ಬಿಟ್ಟು ಹತ್ರ ಮೇಲೆ ಮಡಗಿ.
ಸಾಕು ಸಾಕ್ಬಿಡ ಸಾಕ್ಬಿಡ.
ಇಲ್ಲಿ ಒಳಗಡೆ.
ಈರುಳ್ಳಿ ಸಾಕಲ್ವಾ?
ಚಿಟಾಪಟ ಚಿಟಾಪಟ. ಸಾಕಾಗ್ಬೇಕಾ?
ಹ್ಮ್ ಹ್ಮ್ ಚೂರು ಕೊಡು ಈರುಳ್ಳಿ ಹಾಕಿ.
ಈಗ ಚಾಕು ಶಾರ್ಪ್ ಅದ, ಹುಷಾರು.
ಏನವ ಇನ್ನೊಂದು ಹಾಕ್ಬೇಕಾ?
ಏನು ಮಾಡ್ತಿರೋದು ಇದು?
ಮಾವಿನಕಾಯಿ.
ಮಾವಿನಕಾಯಿ
ಮಾವಿನಕಾಯಿ ಚಿತ್ರಾನ್ನ
ತುರ್ಕೊಂಡ್ರ ಮಾವಿನಕಾಯಿ.
ಹಾಂ, ಏನು ಕಲ್ ಕಲರ ಕಾಣಿಸ್ತದವಳೆ ಸೂಪರಾಗಿ.
ಸಾಕು ಅನ್ಸುತ್ತೆ ಎಣ್ಣೆ.
ಮಾವಿನಕಾಯಿ ಚಿತ್ರಾನ್ನ.
ಚಿತ್ರಾನ್ನ ಅನ್ನೋದಕ್ಕೆ ಸೂಪರಾಗಿ ಕಲರ್ ಕಲರಾಗಿ ಕಾಣಿಸ್ತಾ ಇದೆ. ಕೈ ಆಡ್ತಾ ಇದ್ದಾರೆ Loki Sanchari ಅವರು.
ಕೈ ಆಡ್ತಿಲ್ಲ, ತಿರುಗಿಸ್ತಾ ಇದ್ದಾರೆ.
ಏನಪ್ಪ
ಸ್ವಲ್ಪ ಇದು ಕಮ್ಮಿ ಮಾಡು.
ಕಟ್ ಮಾಡ್ಕೊಡ್ಲೆ
ಅಕ್ಕ, ಒಂಚೂರು ಎಣ್ಣೆ ಹಾಕ.
ಹಂಗೆ ಅದು ಇಲ್ಲ, ಮಾವಿನಕಾಯಿ ಹಾಕ್ಬಿಟ್ರೆ ಹಂಗೆ ಆಮೇಲೆ ಅದೇ ಬಿಡುತ್ತೆ
ಅದು ಮಾಡ್ತಿಲ್ವಾ ಅದನ್ನೇ ತಿಂದವ್ರಂತೆ ತಿನ್ನೋದು.
ಆ ಚಿತ್ರಾನ್ನ ತಿನ್ನಕ್ಕೆ ತೊಳಿಬೇಕು ಕಪ್ಪ.
ಎಣ್ಣೆ. ಹ್ಮ್, ಸಾಕು.
ಏ ಹುಡಿ ತಿನ್ನು.
ಪುಡಿ ಉಪ್ಪು ಎಲ್ಲವ?
ಉಪ್ಪು ಖಾರ ಕಲಸ್ಬೇಕು ಹಂಗಾದ್ರೆ.
ಅಕ್ಕ, ಇದೇಂತಕ್ಕೆ ಇದು?
ಇಲ್ಲ ಅದ ಬಾ, ಬೇಕಾದ್ರೆ ಕಲಸು.
ಭಾಗ್ಯಕ್ಕ, ಏನಕ್ಕೆ ಅದು ಕಟ್ ಮಾಡ್ತಿರೋದು?
ಸಾಂಬಾರ್ಗೆ.
ಸಾಂಬಾರ್ಗೆ, ಬೇಳೆ ಸಾಂಬಾರ್ಗೆ.
ಸಾಂಬಾರು.
ನಾವಿಬ್ರು ನಿಂತ್ಕೊಂಡು ಮಾಡ್ಬಿಡಂಕಲ, ಇವರೆಲ್ಲ ಕಟ್ ಕಟ್ ಮಾಡಿ ಕೊಡ್ಲಿ.
Super taste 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 ಅದ ಟೇಸ್ಟ್.
ಕೂತ್ಕೊಳ್ತೀನಿ ತಲೆ ಮೇಲೆ
ಅದು
ಹಾಂ ಹ್ಞೂ
ಎದಳವ್ರಿ ನಾಲ್ಕು ಮುಕ್ಕಾಲ್ಗೆ ಎದಳ್ಸದ್ನಲ್ಲ.
ಕಟ್ ಮಾಡೋ ನಾಲ್ಕು ಮುಖ ಏನು ಮಾಡಿದಾರ.
ಹಿಂಗನ್ನಲ್ಲ, ಅದು ಹಂಗಿದಾಯ್ತು.
ಹಾಂ, ನಾ ಎಲ್ಲ ಎಲ್ಲ ರೆಡಿ ಆದ ಟೈಮಿಂಗ್ಸ್ ಕರೆಕ್ಟಾಗಿ ನಾವು ರೆಡಿ ಆಗಿದ್ನೋ ಇಲ್ಲ ಹೇಳು.
ಒಬ್ರು ಕಷ್ಟ ನೋಡ್ಕೊಳಕ.
ಓ ನಾವು ನಾವು
ನಾವು ಮಾಡವಂದ್ರಲ್ಲ ಅಡ್ಗೆನ ಅದಕ್ಕ.
ನೀನ್ ಬೇಗ ಎದ್ದೇಳ್ಬೇಕಾಯ್ತು ಅಂತ ಅವಳು ಹೇಳ್ತಿರೋದು.
ಚೆನ್ನಾಗ್ ಕಾಣ್ತೀನಿ.
ಹಂಗೆಲ್ಲ ಮಾಡ್ತಾರ, ಗೊತ್ತಾಗಲ್ಲ ನಿಂಗೆ. ಸುಮ್ಮನಿರು.
ಹೇಳ್ದ ಮಾಡ್ರು.
ಇಲ್ಲಿ ಅಮ್ಮ, ಇಲ್ಲಿ ನೋಡಿ, ಹಿಂಗ ಪಾತ್ರೆ ನೀರ್ ಇಟ್ಕೊಂಡಿರ್ತೀವಿ, ಹಿಂಗ್ ಕೈ ಹಚ್ಕೊತೀವಿ.
ಆಕಿ ಕೈ ಹಚ್ಚ ಬಿಟ್ರೆ ಇದಾಗಲ್ಲ.
ಕೈ ಎತ್ಕೊಂಡ್ಬಿಟ್ಬೇಕಾರೆ ಹಿಂಗ ಅಂದ್ಬಿಡ್ತೀವಿ.
ಇಲ್ಲಿ ಬ ಒರ್ಸ್ಕೋಬೇಕಾದ್ರೆ ಇಲ್ಲೇ ಒರ್ಸ್ಕೊಡು.
ಇಲ್ಲ ಇಲ್ಲ ಇಲ್ಲ, ಒತ್ಕೊಳ್ಳಲ್ಲ. ಅದಕ್ಕೆ ಅಂತಾನೆ ಬಟ್ಟೆ ಇಟ್ಕೊಂಡಿದೀವಿ ನೋಡಿ ಹಿಂಗೆ, ಗೊತ್ತಾ?
ಹಾಂ,
ಹ್ಮ್ ಹ್ಮ್ ಚೂರು ಅದೇ ಅದೇ ಎಣ್ಣೆ
ಮೂರು ಜನ ಅನ್ಬೇಕು ಲಾಸ್ಟ್ಲಿ.
ಆಯ್ತು. ನೀರು ಅಳತೆ ಮಾಡಿ ಹಾಕಿ.
ಸೌಂಡ್
ಗಾಡಿ ಮುಂದಕ್ಕ ಮುಂದಕ್ಕೆ
ಐತೆ.
ಮುಂದಕ್ಕೆ ದಿಢೀರ್ ಇದಕ್ಕೆ ಹೋಯ್ತಲ್ಲ.
ಏ ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತ ಬಿಡು.
ಹ್ಮ್ ಸಾಕಾ? ಎಲ್ಲ ಖಾಲಿ ಮಾಡ್ಬೇಕು.
ಇದ್ ಮಾಡ್ಬಿಟ್ಟು ಅಲ್ಲಿಗೆ ಹಾಕ್ತೀನಿ. ಪಾಟ್ ಹಾಕ್ತೀನಿ. ಖಾಲಿ ಆಗೋಯ್ತ ನೋಡಿ ಅಂತ.
ಹಾ, ಬನ್ನಿ ಬನ್ನಿ. ಉಪ್ಪಿಟ್ಟು ಉಪ್ಪಿಟ್ಟು ಉಪ್ಪಿಟ್ಟು
ಏ ಆ ಬಾಣ್ಲಿಗೆ ಒಂದ್ ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟಂತೆ, ಟೊಮೊಟೊ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು
ಬೇಕಾದ್ರೆ ಈರುಳ್ಳಿ ಬೇಡ, ಟೊಮಾಟೊ ಟೊಮಾಟೊ.
ಏ ಅದನ್ ಕೈ ಕೊಡಿ.
ಉಪ್ಪಿಟ್ಟು ಉಪ್ಪಿಟ್ಟು ಉಪ್ಪಿಟ್ಟು.
ಎಷ್ಟು ಪ್ಲೇಟು?
ಪ್ಲೇಟ್ ಮೂವತ್ತು ರೂಪಾಯಿ, ಬರೀ ಮೂವತ್ತು.
ಅದು
ಹೋಗ್ಕಂತ ಕುತ್ಕೊಂಡ್ ತಿನ್ನಿ.
ಒಳಗಡೆಗೆ ಒಪ್ಪಿ
ಬಾತ್ ಹಾಕ್ಲಾ? ಬಾತು ತಿಂತೀರಾ?
ಅಲ್ಲ ಸರಿ ಮಾಡುತ್ತೆ ಹೋಗು.
ಸಾಕು ಉಪ್ಪಿಟ್ಟು.
ಸರಿ, ಗೊಜ್ಜು ಹಾಕ್ಬಿಟ್ಟು ಪಾತ್ರೆ ಇದು ತೊಳ್ಕೊಬಿಡುವ ಏನಾಯ್ತು.
ಹೊರಗಡೆ ಫಸ್ಟ್ ಆನ್ ಮಾಡ್ಕೊತೀನಿ.
ಆಮೇಲೆ ಇನ್ನೊಂದು ಬಾಕ್ಸ್ ಅದ, ಅದನ್ನು ಎತ್ಕೊಂಡ್ ಬೆಳಿಕ. ಅವ್ನಿಗೆ ಅನ್ನ ಹಾಕಿದ್ದಲ್ಲ ಅದು, ಅದಕ್ಕೂ ಒಂಚೂರು ಸೋಪ್ ಹಾಕಿ ಬೆಳಿಕೊಂಡು ಹಾಕಿಟ್ಕೊಳ್ರಿ ಅದು.
ಮಾವಿನಕಾಯಿ ಚಿತ್ರಾನ್ನ
ಗರಿ ಗರಿ ಚಿತ್ರಾನ್ನ
ಗರಿ ಗರಿ ಅದ್ಯಾವ್ದ?
ಅದ್ಯಾವ್ದ ನಮಗ್ ಗೊತ್ತಿಲ್ಲ ಕಪ್ಪ ಗರ್ಗರಿ.
ಅದೆಲ್ಲ ಹೇಳ್ಬೇಡ, ಗರಿ ಗರಿನ ಅಂತ.
ಅವನ ಬಾಯಿಗೆ ಏನು ಬರ್ತದ ಅಂತ ನಾವು
ಅಲ್ಲ, ಹೊಸ್ದಾಗಿ ಗರಿ ಗರಿ ಚಿತ್ರಾನ್ನ.
ಇನ್ನೊಂಚೂರು ಹಾಕ್ಲಾ ಬೇಡ?
ಹ್ಮ್ ಸಾಕು, ಇನ್ನೊಂಚೂರು. ಹ್ಮ್ ಸಾಕು ಬಿಡು.
ತಿಂತಾರ ತಲೆ ಗಿರ ಗಿರ ಅನ್ಬೇಕು.
ಹಂಗಂತೀರ ಬೇಡ ಬಿಡಪ್ಪ, ಹೆಂಗೋ ಎಲ್ಲ ನಿಮ್ದೇ
ಅದೇ ತಾನೇ ಹಂಗೆ ಮಾಡ್ಸೋದು ಬಿಡು, ನೀನ್ ಮಾಡ್ದೆ.
ಈ ಟ್ರಾವೆಲಿಂಗ್ಲಿ ಎಲ್ಲರಿಗೂ ತಲೆ ಗಿರಗಿರ ಅನ್ಸ್ಬಿಡು ಇಲ್ಲಿ.
ಕೂತೀವಿ.
ಹ್ಮ್ ಸಾಕು.
ಮಮತಾ, ಅದಕ್ಕಿಂತ ಅನ್ನದ
ಹಾ ಹಾ
ಯಾವ ಚಿತ್ರಾನ್ನ ಹೇಳೋದು ಮಮ್ಮ?
ಎತ್ಕೊಂಬ ಇಲ್ಲೋಡಿಲಿ, ಅದು ಇದು ಈ ಜಾಲ್ರಿಗೆ ತಿರುಗ್ಸಕ್ಕೆ ಸರಿ ಹೋಗಲ್ಲ.
ಹಾ ಲೋಕಿ ಜಗಿ
ಚಿತ್ರ ಚಿತ್ರಾನ್ನದ ಹೆಸರು ಏನು ಹೇಳೋದೆ?
ಅನ್ನದ ಕೈ ಹಾಕು.
ಕೊಡಕ.
ಇನ್ನೊಂದಿದ್ದದ ಏನೋ ತಾಳ ಇಲ್ಲಿ ನೋಡು, ಅವಳು ಕೇಳ್ತೀನಿ ತಾಳು ಸುಜಿ.
ಅಲ್ಲಿಗಂಟ್ ಮಿಕ್ಸ್ ಮಾಡ್ಕೊತೀನಿ.
ಎನ್ನ ಅನ್ನತ್ತೆ ಅಲ್ಲೇ ಉಪ್ಪಿಟ್ಟೊಳಗೆ
ನಿಮ್ಮ ವ್ಯೂವರ್ಸ್ಗಳಿಗೆ ಹೇಳು ಯಾವ ಚಿತ್ರಾನ್ನ ಅಂದ್ಬಿಟ್ಟು.
ಅದೇ ಅಲ್ಲಿಗೆ ಇನ್ನೊಂಚೂರು
ಮಾವಿನಕಾಯಿ ಚಿತ್ರಾನ್ನ.
ಗರಿ ಗರಿ ಚಿತ್ರಾನ್ನ.
ಹ್ಮ್ ಗರಿ ಗರಿ ಮಾವಿನಕಾಯಿ ಚಿತ್ರಾನ್ನ.
ಹಾಂ ಹ್ಞೂ ಹೇಳಿ.
ಚಿತ್ರಾನ್ನದ ಗೊಜ್ಜು ರೆಡಿ ಐತೆ.
ಹಾಂ
ಕಡಲೆಕಾಯಿ ಬೀಜನ ಆಗಲೇ ಸಪ್ರೇಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಞೂ
ಯಾಕಂದ್ರೆ ಅದು ಗೊಜ್ಜು
ಇನ್ನೊಂದ್ಸತಿ ಟೇಸ್ಟ್ ಮಾಡ್ತೀಯಾ?
ಅನ್ನದ ಜೊತೆ ಮೆತ್ತೆ ಆಗ್ಬೋದು, ಕ್ರಿಸ್ಪಿಯಾಗಿರೋದು
ಜೊತೆನೇ ಕಡಲೆಕಾಯಿ ಬೀಜ ಹಾಕ್ಬಿಟ್ರೆ ಒಂಥರ ಮೆತ್ತೆಯಾಗಿ ಒಂಥರ ಹಸಸಿ ಥರ ಇರುತ್ತೆ.
ಹೌದು.
ಈಗ ಆ ಹುರ್ಕೊಂಡು ಎತ್ತಿಟ್ಟಿರೋ ಕಡಲೆಕಾಯಿ ಬೀಜನ ಏನು ಅನ್ನ ಮಿಕ್ಸ್ ಮಾಡೋ ಟೈಮ್ಲಿ ಹಾಕೊಂಡ್ರೆ ಆ ಮಧ್ಯ ಮಧ್ಯ ಕಡಲೆಕಾಯಿ ಬೀಜ ಸಿಗ್ತಾ ಇದ್ರೆ ತಿಂತಿದ್ರೆ ಆನಂದ.
ಚಿತ್ರಾನ್ನ.
ಅಬ್ಬಬ್ಬ.
ಭಾಗ್ಯಮ್ಮ ಮೋಸ.
ಮೋಸ
ನಾವು ಅದೇನೋ ಮಾಡ್ತಾವನಲ್ಲ ಆಮೇಲೆ.
ಸಿಯಲ್ ಏನು ಸಮಾಚಾರ?
ಹಾಂ ಬನ್ನಿ ಬನ್ನಿ ಬನ್ನಿ.
ಏನಿಲ್ಲ,
ಹೆಂಗಿತ್ತು ಟೂರು?
ಚೆನ್ನಾಯ್ತು.
ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಎಲ್ಲ ಮೂರು ಹಾಕು, ಮೂರು ಹಾಕ್ಬಿಡು.
ಏ ತಟ್ಟಲ್ಲಿರೋದು ಕಾಲ ಕಲಬಿತ್ತ ಖಾಲಿ
ಅದಕ್ಕೆ ಎದ್ ಬಂದು ಹಾಕಿಸ್ಕೊಳ್ರಿ ಅಂದ್ರೆ ಕೂತ್ಕೊತೀರ.
ಉಪ್ಪಿಟ್ಟು ಚಿತ್ರಾನ್ನ ಎದ್ ಬಂದು ಹಾಕ್ಸ್ಕೊಳ್ಳಿ ಅನ್ನೋದು ಅದಕ್ಕೆ.
ಕಲಬಿತ್ತ ಇವರು
ಟೊಮೊಟೊ ಬಾತು ಬನ್ನಿ.
ನೋಡ್ಕೊಂಡು ಹಾಕು, ಎಲ್ಲನೂ ಒಂದೊಂದೇ ಸ್ವಲ್ಪನೇ ಹಾಕು, ಜಾಸ್ತಿ ಹಾಕ್ಬಿಡ.
ಇಷ್ಟಿಷ್ಟು ಒಂದೊಂದು ಸೌಟೆ, ಎಲ್ಲ ಒಂದೊಂದು ಸೌಟು.
ಹಾಕ್ಯಪ್ಪ ಒಂದೊಂದು ಸೌಟ್ನ.
ಗರಿ ಗರಿ ಚಿತ್ರಾನ್ನ, ಬಿಸಿ ಬಿಸಿ ಉಪ್ಪಿಟ್ಟು,
ಗರಿ ಗರಿ ಚಿತ್ರಾನ್ನ.
ಯಾರಿಗೆ?
ಅನ್ನ ಸ್ವಲ್ಪ ಕಮ್ಮಿನೇ ಹಾಕು, ಇದನ್ನೇ ಉಪ್ಪಿಟ್ಟು.
ಟೊಮೊಟೊ ಬಾತು.
ನಂಗೊಂಚೂರು ತಿನ್ನು.
ಹ್ಞೂ
ತಿನ್ನೋಣ ಮಾಡ್ದೆ. ವಾ, ನನ್ನ ಬಿಟ್ಬಿಟ್ಟ.
ಹ್ಞೂ
ಚಿತ್ರಾನ್ನ ಚಿತ್ರಾನ್ನ ತಿನ್ಬೇಕಂದ್ರೆ ಸ್ವಲ್ಪ ಚಿತ್ರಾನ್ನ
ಉಪ್ಪಿಟ್ಟು ಜಾಸ್ತಿ ಹಾಕ್ಲೆ
ಬಗನ ಒಂಚೂರು ಮಾಡ್ಕೊಂಡ್ಬಿಡು.
ಅದೆಲ್ಲ ಇನ್ನೊಂದು ಅನ್ನದ ಕಾಯಿ ಕೊಡಿ ಅಂದ್ರೆ ಒಬ್ರು ಕೊಡ್ಲಿಲ್ಲಪ್ಪ.
ಇಲ್ವಂತ ತಂದೆ.
ಅದ ಅಂದ್ರಪ್ಪ ಯಾರ
ಹಾಂ ಅದು
ಏ ಎಲ್ಲೆಗೋ ಅರ್ಷಿತ
ಹಾಕ್ಲೇನಾ
ಬರ್ತಾರೆ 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 ಬರ್ತಾರೆ.
ತಟ್ಟೆ ಎತ್ಕೋಗಾಯ್ತು.
ಉಪ್ಪಿಟ್ಟು? ಹಾಂ ಬನ್ನಿ ಇನ್ಯಾರ
ಹಾಂ ಇದು ಸರಿ, ಇದು ಕರೆಕ್ಟು. ಜಲ್ದಿ ಜಲ್ದಿ ಆಯ್ತಾ, ಫಾಸ್ಟಾಗಿ ಆಯ್ತಾ.
ಏಳಾರ ಬಂದಲ್ಲ.
ಹ್ಞೂ
ನಾ ಮಡಿಗೆರೆ ಕಳಕೆ ಬೀಜ
ಎಲ್ಲರೂ
ನೋಡಿ, ಹರ್ಷಿತ್ ಅವರು ಎಕ್ಸ್ಟ್ರಾ ಕಳಕೆ ಬೀಜ ಕತ್ಕೊಂಡ್ಬಿಟ್ಟಾರೆ.
ಯಾಕ
ಹಾಂ, ಇವರು ಮೂಕ ಪ್ರೇಕ್ಷಕರು.
ಬೇಕು ಬಾತ್ನಾರು ತಿನ್ನುಕ.
ಗೌತು, ಯಾಕಂದ್ರೆ ಎಲ್ಲಾಗಿದೆ?
ತಲೆನೋವು.
ಬಾತ್ ತಿನ್ನುವ ಫೈನ್ ಬಾತು.
ಅಲ್ಲೇ ಕೂತ್ಕೊಳ್ಳವ್ರಿ ಅತ್ತೆ, ಇಲ್ಲಂದ್ರೆ
ಉಪ್ಪಿಟ್ಟು ಟೇಸ್ಟ್ ನೋಡಿ ಆಯ್ತಾ?
ಅಲ್ಲಿ ದಾರ ಇಟ್ಕಪ್ಪ, ದಾರ ಇಟ್ಕೊಂಡು ಅಲ್ಲಿ ಮಧ್ಯದಲ್ಲಿ ಅದಕ್ಕೆ ಕವರ್ನೆಲ್ಲ ಒಂಚೂರು ಕಟ್ ಮಾಡು.
ಐನ್ಯಾರು ಕರ್ದಿನ ಬರ್ತೀನಿ.
ಅದನ್ನ ಹಿಂಗ್ ಚಾಕು ಹಿಂಗ್ ಇಟ್ಕೊಂಡು ಹಿಂಗ್
ಆಗ್ತಾ ಇಲ್ವಾ ಎಲ್ಲರಿಗೂ? ನೀನ್ ಬೇರೆ ಸ್ಪೆಷಲ್.
ಕಮಲಮ್ಮನವರು ತಟ್ಟೆ ತೊಳಿತಾ ಇದ್ದಾರೆ. ಉಪ್ಪಿಟ್ಟು ಹಾಕ್ಸ್ಕೊಳ್ಳಿ.
ಸರಿಯಾಗದಲ್ವ ಎಲ್ಲ?
ಓಕೆನಾ ಚಿತ್ರಾನ್ನ?
ಕವರ್ ತೆಗೆದು ದಾರ ಇಟ್ಕೊಂಡು ಎಳಿ ಮೇಲೆ ಬರ್ತದೆ.
ಅತ್ತಗ.
ಅದಕ್ಕೆ ನಾನು ಚಾಕು ನಂಗೆ ಅದು ಒಂದೊಂದ್ಸರಿ ಬರಲ್ಲ, ಅದಕ್ಕೆ ನಾನು ಚಾಕು ಇಟ್ಕೊಂಡು ಹಿಂಗೆ ಎತ್ತುತ್ತೀನಿ ಬರ್ತದ ಮುಂದೆ.
ಶಿವ, ನಾಷ್ಟ.
ಚಿತ್ರಾನ್ನ.
ಚಿತ್ರಾನ್ನ.
ಅದೇ ಒಂಥರ ಕೊಕ್ಕೆ ತರ ಇಲ್ವೇನೋ ಆ ಕಡೆ ಆ, ಇನ್ನೊಂದ್ ಸೈಡ್ ಹಿಂದ್ಗಡೆ ಇರ್ತದೆ.
ಅಲ್ಲಿಗೆ ಏನಾಯ್ತು ಹಾಕಪ್ಪಲ್ಲ?
ಬನ್ನಿ ಮಧುರ.
ಬನ್ನಿ ಬನ್ನಿ, ಏನಾರು ಬಾರ. ಚಿತ್ರಾನ್ನ ತಿನ್ನು ಬಾ, ಚೆನ್ನಾಗೈತೆ.
ಎಷ್ಟು ರುಕ್ಮಿಣಮ್ಮನವರೇ?
ನಾವು ಮಾಡಿದ್ರೆ ನಮ್ಗೆ ಹೇಳು, ನಾವೇ ಹೇಳವ.
ನೀ ಮಾಡಿದ್ರೇನಾ ಟೇಸ್ಟ್ ಹೇಳಕ್ಕೇನ?
ಟೇಸ್ಟ್ ಹೇಳಕ್ಕೆ.
ಬೇರೆಯವ್ರು ಹೇಳ್ಬೇಕು.
ಹೇಗಿದೆ ಆಯಿತು, ನೀವು ಹೇಳಿ ಸುನೀತ್ ಅವರೇ.
ತುಂಬಾ ಚೆನ್ನಾಗಿದೆ.
ಹಾಂ, ಇದು ಸ್ಪೆಷಲ್ ಗರಿ ಗರಿ ಚಿತ್ರಾನ್ನ.
ತುಂಬಾ ಚೆನ್ನಾಗಿದೆ. ಗರಿ ಗರಿನೂ ಚೆನ್ನಾಗಿದೆ ಹೋಗಿ.
ಉಪ್ಪಿಟ್ಟು ತಿಂತಿದ್ರಾ? ಉಪ್ಪಿಟ್ಟು ಖಾಲಿ ಮಾಡ್ಬಿಟ್ಟಿದ್ರಾ?
ಹ್ಮ್, ಅದು ಚೆನ್ನಾಗಿತ್ತು, ಅದಕ್ಕೆ ಖಾಲಿ ಮಾಡಿದ್ವಿ.
ಬೆಳ್ಳುಳ್ಳಿ ಕಬಾಬ್ ತರ ಗರಿ ಗರಿ ಚಿತ್ರಾನ್ನ ಅದು.
ಹ್ಞೂ, ಸೂಪರ್ ತಿಂಡಿ. ಮಾವಿನಕಾಯಿ ಚಿತ್ರಾನ್ನ, ಉಪ್ಪಿಟ್ಟು ಮತ್ತು ಸ್ಪೆಷಲ್ ಬಾತ್ ಸೂಪರಾಗಿದೆ, ಅದ್ಭುತ.
ಹೋಗಿ ಹಂಗೆ.
ಲೇ, ಅದು ಪದೇ ಪದೇ ತೊಳೆದ್ರೆ
ಅತ್ತ ಬೈತಾರ ನೋಡಿ ನಮ್ ಸಾಂಬಾರ್ನ.
ಬಿಸಿ ಬಿಸಿ ಸಾಂಬಾರು ಮಾಡ್ತಾರ.
ಗರಿ ಗರಿ ಚಿತ್ರಾನ್ನ ಅಂತ ಎಲ್ಲ.
ಬಿಸಿ ಬಿಸಿ ಸಾಂಬಾರ್.
ಎಲ್ಲ ತಣ್ಣಗಿರೋ ಸಾಂಬಾರ್.
ತರಕಾರಿ ಬೇಳೆ ಸಾಂಬಾರ್. ಏನೇನ್ ತರಕಾರಿ ಹಾಕೋರ್ ಕೇಳು ಅವ್ರ ಕೈಲಿ.
ಏನೇನು ಹಾಕಿದ್ದೀರಾ ತರಕಾರಿ?
ಸೀಮೆ ಬದ್ನೆಕಾಯಿ, ಹೀರೆಕಾಯಿ,
ಹಾಂ, ಹಲೋ, ಹಾಂ ಹೇಳಿ.
ಕೇಳಲ್ಲಿ ಭಟ್ರನ್ನ.
ಭಟ್ರ ಹೇಳಿ. ಕಮಲಮ್ಮನವರೇ. ಹಾಂ ಹೇಳಿ.
ಸೀಮೆ ಬದ್ನೆಕಾಯಿ.
ಹಾಂ.
ಸಾಂಬಾರ್ಗೆ, ಬೇಳೆ ಸಾಂಬಾರು.
ಬೇಳೆ ಸಾರು.
ಟಮಾಟೆ, ಟಮಾಟೆ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಖಾರದ ಪುಡಿ, ಉಪ್ಪು,
ಆಮೇಲೆ? ಹಾಂ,
ಸಾಸಿವೆ, ಜೀರಿಗೆ,
ಎಣ್ಣೆ,
ರುಚಿಗೆ ತಕ್ಕಷ್ಟು ಉಪ್ಪು.
ಪಾತ್ರೆ ಪಾತ್ರೆ ಗ್ಯಾಸು.
ಎಲ್ಲ ಇಟ್ಟಿದೀವಿ ನೋಡಿ.
ನಾಟಿ ಸ್ಟೈಲ್ ಬೇಳೆ ಸಾರು.
ನಾಟಿ ಸ್ಟೈಲು, ನಾಟಿ ಸ್ಟೈಲು ಬೇಳೆ ಸಾರು.
ಹೊಸ ಹೆಸ್ರ.
ಹಾಂ.
ಅಯ್ಯೋ ಮಾಡ್ಕೊಳಪ್ಪ. ಈಗ ನಮ್ಮೂರ್ಲಿ ಶೋಭಾನ ಹೇಳಿಸ್ಬಿಟ್ಟು ಇನ್ನು ಕೇಳ್ತಾವ್ರ, ಯಾತಿ ಕೇಳಿಸ್ತದ ಯಾತಿ ಕೇಳಿಸ್ತದ ಅಂತ.
ಅಯ್ಯೋ
ಶೋಭಾನ ಹೇಳಿಸ್ಬಿಟ್ಟು
ಅವಮ್ಮ ಏನ ಗೊತ್ತಾ, ಅದೇ ಮದುಗ ನಾನೇ ಬಂದು ಹೇಳ್ತೀನಿ ಕರೆದ್ರ
ಹ್ಮ್
ರೆಕಾರ್ಡ್ ಮಾಡ್ಕೊಳಕಂತ.
ಮದ್ವಾಗೆ ಮದ್ವಾಗ ರೆಕಾರ್ಡ್ ಮಾಡ್ಕೊಂಡು ಹೋಯ್ತಿದ್ದ ಅಂತ ನಾನೇ ಮದ್ವಾಗ ಗೊತ್ತಿರ್ಲಿಲ್ವ ಹೇಳಕ, ನಾನೇ ಬರ್ತೀನಿ ನಂಗೊಂದ್ ಸೀರೆ ತೆಗಿ.
ಓ ಸರಿ, ಚೆನ್ನಾಗದ ಅಮ್ಮ ಒಳ್ಳೆ ಚೆನ್ನಾಗಿ ಹೇಳೋದು.
ಹಿಂಗೆ
ಲಕ್ಷ್ಮೀ ದೇವ್ ಚೆನ್ನಾಗಿ ಹೇಳ್ತದ.
ಅವ್ರಿಗ ಕರೆಕ್ಟ್ ಆಗಿ ಸೊಲ್ಲಾಕ ಅವ್ರು ಕರೆಕ್ಟ್ ಆಗಿ ಹಾಕ್ಬೇಕು, ಕೋಪ ಇಲ್ದಿರ ಅಮ್ಮಗ.
ಹಾಕ್ಬೇಕು.
ನಮ್ಮೂರಲ್ಲಿ ಬೇರೆ ಹೇಳ್ತಾರೆ, ಏನ್ ಚೆನ್ನಾಗಿ ಹೇಳ್ತಾವ ಅವ್ರು ಚಂದ.
ಈ ಕೋಪ ಸಖತ್ ಅಮ್ಮನ್ಗ.
ಅಂತ
ನಮ್ಗೆ ಹೇಳಕ್ಕೆ ನಮ್ಗೆ ಹೇಳಕ್ಕೆ ಇಂಟ್ರೆಸ್ಟೇ ಇಲ್ವಲ್ಲ.
ಈಗ ನೀವೇನು ಮಾಡ್ತಿದ್ದೀರಾ ಮಮತಮ್ಮ ಅವರೇ?
ಏನ್ ರೆಡಿ ಮಾಡ್ತೆ?
ಈಗ ಇವರು ಸುಧಾ ಮಾಸ್ಟರ್, ಸುಧಾ ಟೀಚರ್ ಅವರು ಮಾವಿನಕಾಯಿ ಕಟ್ ಮಾಡ್ತಿದ್ದಾರೆ.
ಹ್ಮ್
ಏನಕ್ಕೆ?
ಏನಕ್ಕೆ ಇದು?
ಬಸ್ಸಲ್ಲಿ ಬೇಜಾರಾಯ್ತಲ್ಲ, ಅದಕ್ಕೆ ಕೂತ್ಕೊಂಡು ತಿನ್ನೋ ಅಂತ.
ಹಾಂ ಹಾಂ, ನೀವು?
ಮಾವಿನಕಾಯಿ ಉಪ್ಪು ಖಾರ.
ನಾವು ಉಪ್ಪು ಖಾರ ಹಾಕಿ ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ ಅಂತ ತೆಗೆದುಕೊಡ್ತಾ ಇದ್ವಿ, ಅಲ್ಲ ಮಾಡ್ಕೊಡ್ತಾ ಇದ್ವಿ.
ಹ್ಞೂ ಹುಷಾರು. ಆಮೇಲೆ ಬೇಸಿಗೆ ಟೈಮು ಗೇಟ್ ಓಪನ್ ಆಗೋದ್ರೆ ಕಷ್ಟ.
ಗೇಟ್ ನೀವು ಓಪನ್ ಮಾಡ್ಕೊಬಿಡಿ, ತಿನ್ನೋಕೆ.
ಸ್ನೇಹಿತರೆ, ಎಲ್ಲರದು ತಿಂಡಿ ಆಯಿತು. ಈಗ ಮಧ್ಯಾಹ್ನದ ಊಟಕ್ಕೂ ಸಹ ಎಲ್ಲ ಸಾಂಬಾರು ಮತ್ತು ವೈಟ್ ರೈಸನ್ನು ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಮುಂದಿನ ಪ್ಲೇಸ್ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.